ನಮಸ್ಕಾರ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ. ನಾಳೆ ಬರುವಂತಹ ಶಿವರಾತ್ರಿ, ವಿಶೇಷವಾಗಿ ಮಹಾಶಿವರಾತ್ರಿ ಅಂಗವಾಗಿ ನಾನು ಅದ್ಭುತವಾದಂತಹ ಒಂದು ಶಿವ ಪಂಚಾಕ್ಷರಿ ಸಿದ್ಧಿ ಯಂತ್ರ ಅಂತೇಳಿ ಒಂದು ಅದ್ಭುತವಾದಂಥ ಒಂದು ಯಂತ್ರ ಪ್ರಯೋಗನ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ದಯಮಾಡಿ ಸಂಪೂರ್ಣವಾದಂಥ ವಿಡಿಯೋವನ್ನು ನೋಡಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ವಿಶೇಷ ಏನಪ್ಪ, ಇಷ್ಟಾರ್ಥ ಸಿದ್ಧಿ ಶಿವ ಪಂಚಾಕ್ಷರಿ ಮಂತ್ರ ಅಂತೇಳಿ. ಇದು ಏನಪ್ಪ ಅಂತಂದರೆ, ಇದನ್ನು ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಇಡುವುದರಿಂದ ಅದ್ಭುತವಾದಂತಹ ಮನೆಗೆ ರಕ್ಷಣೆ ಕೊಡುತ್ತೆ, ಸುಖ ಸಮೃದ್ಧಿ ಕೊಡುತ್ತೆ. ಮನೆಯಲ್ಲಿ ಕಿರಿಕಿರಿ ಮತ್ತು ಕೆಲಸ ಕಾರ್ಯಗಳು ಸಿದ್ಧಿಗಾಗಿ ಈ ಒಂದು ಶಿವ ಪಂಚಾಕ್ಷರಿ ಯಂತ್ರವನ್ನು ನಿಮ್ಮ ಮನೆಯಲ್ಲಿ ನೀವೇ ಕೈಯಾರೆ ತಯಾರಿ ಮಾಡಬಹುದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಗಿಡಮೂಲಿಕೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಯಂತ್ರ ತಂತ್ರದ ಬಗ್ಗೆ ಸಂಪೂರ್ಣ ವಿವರವಾಗಿ ನಾನು ಅತಿ ಶೀಘ್ರದಲ್ಲೇ ವಿಡಿಯೋ ಬಿಡುಗಡೆ ಮಾಡ್ತೇನೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಈ ಶಿವ ಪಂಚಾಕ್ಷರಿ ಯಂತ್ರವನ್ನು ಮನೆಯಲ್ಲಿ ತಯಾರು ಮಾಡಿಕೊಳ್ಳಿ. ನಿಮ್ಮ ಮನೆಯ ಸುಖ ಸಮೃದ್ಧಿಯನ್ನು ನೆಮ್ಮದಿಯನ್ನು ಕಂಡುಕೊಳ್ಳಿ. ಈ ಇಷ್ಟಾರ್ಥ ಸಿದ್ಧಿಯ ಶಿವ ಪಂಚಾಕ್ಷರಿ ಯಂತ್ರವನ್ನು ತಯಾರು ಮಾಡೋದಕ್ಕೆ ಸಾಮಗ್ರಿಗಳನ್ನ ಹೇಳ್ತಾ ಇದ್ದೀನಿ. ಒಂದು ಪೆನ್ನು ಕಾಪಿ ತಗೊಂಡು ಇದನ್ನು ನೋಟ್ ಮಾಡ್ಕೊಳ್ಳಿ. ಏನಪ್ಪ ಸಾಮಗ್ರಿಗಳಪ್ಪ ಅಂತಂದರೆ, ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಎರಡರಲ್ಲಿ ಒಂದು ತಗೋಬೇಕು. ಮತ್ತು ಎರಡು ಪ್ರಣತಿ, ಮತ್ತು ಔಡಲ ಎಣ್ಣೆ ಅಂತ ಬರುತ್ತೆ, ಕ್ಯಾಸ್ಟ್ರಾಲ್ ಆಯಿಲ್, ಅದು ಒಂದು ಸ್ವಲ್ಪ ಬೇಕಾಗಿ ಒಂದು 50 ಗ್ರಾಮ್ ಅಷ್ಟಿದ್ದರೆ ಸಾಕು. ಮತ್ತು ಕುಂಕುಮ ಮತ್ತು ಅರಿಶಿಣ, ಅಗರಬತ್ತಿ, ಕರ್ಪೂರ, ಮತ್ತು ಎರಡು ಕಾಯಿ, ತೆಂಗಿನಕಾಯಿ ಸುಲಿದಿದ್ದು ನಡೀತದೆ. ಮತ್ತು ಗಿಡ ಮೂಲಿಕೆಗಳು ಏನು ಬೇಕಪ್ಪ ಇದಕ್ಕೆ, ಮರಳು ಮಾತಂಗಿ ಅಂತೇಳಿ ಬರುತ್ತೆ. ಆ ಮರಳು ಮಾತಂಗಿ ಒಂದು 20 ರೂಪಾಯಿ ಕೊಟ್ಟರೆ ಸಿಗುತ್ತೆ. ಆ 20 ರೂಪಾಯಿ ಮರಳು ಮಾತಂಗಿ, ಸ್ವಲ್ಪ ಜಟಮಾಸಿ, ಮತ್ತು ಮಯೂರ ಶಕೆ, ಮತ್ತು ಬೆನ್ನತ್ತಿ, ಇವು 4 ಗಿಡಮೂಲಿಕೆಗಳು ಅತ್ಯವಶ್ಯಕವಾಗಿ ಬೇಕಾಗುತ್ತೆ ಇದಕ್ಕೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅರಗಜ ಅಂತ ಬರುತ್ತೆ. ಅರಗಜ ಅಂತ ಒಂದು ಪೇಸ್ಟ್ ಬರುತ್ತೆ. ಆ ಒಂದು ಅರಗಜ ಪೇಸ್ಟ್ ಒಂದು ಬೇಕಾಗುತ್ತೆ. ಮತ್ತು ಇದು ಈ ಯಂತ್ರನ ಬಿಡಿಸಬೇಕಾದ್ರೆ ಒಂದು ಲೇಖಣಿ ಬೇಕಾಗುತ್ತೆ. ಅದು ಎಕ್ಕೆ ಗಿಡದ ಲೇಖಣಿ. ಒಂದು ಎಕ್ಕೆ ಗಿಡಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಒಂದು ಶಿವರಾತ್ರಿ ಒಳಗಡೆ ಒಂದು ಸೋಮವಾರ ಅಥವಾ ಮಂಗಳವಾರ ಅಥವಾ ಶುಕ್ರವಾರ ಯಾವುದಾದ್ರೂ ವಾರದಲ್ಲಿ ಹಿಡ್ಕೊಳ್ಳಿ, ಒಂದು ಲೇಖಣಿಯನ್ನು, ಒಂದು ಕಡ್ಡಿಯನ್ನು ತೆಗೆದುಕೊಂಡು ಬನ್ನಿ. ಅಥವಾ ಅದು ಸಿಕ್ಕಿಲ್ಲಪ್ಪ ಅಂತಂದರೆ ಒಂದು ಇದು ಕಡ್ಡಿ ಇರುತ್ತಲ್ಲ, ಅಗರಬತ್ತಿ ಒಂದು ಕಡ್ಡಿ, ಅದರಿಂದನೂ ನಡೆಯುತ್ತೆ. ಇಲ್ಲಪ್ಪ ಅಂದರೆ ಲೇಖಣಿನ ಕಂಪಲ್ಸರಿ ಬೇಕಾಗುತ್ತೆ. ಮತ್ತು ಏನಪ್ಪ ಅಂತಂದರೆ ಮತ್ತು ಆಕಳ ತುಪ್ಪ ಬೇಕು ಒಂದು 50 ಗ್ರಾಮು. ಮತ್ತು ಆಕಳ ಸಗಣಿ ಅಂದರೆ ಎಂಡಿ ಕುಳ್ಳು, ಆಕಳ ಸಗಣಿ ಕುಳ್ಳು ಮಾಡಿರ್ತಾರಲ್ಲ, ಒಣಗಿರುವಂಥ ಕುಳ್ಳು, ಇವತ್ತು ಸಿಕ್ಕರಿಗಿನ ಇವತ್ತೇ ನೀವು ಮಾಡಿಕೊಳ್ಳಿ ಆಕಳ ಕುಳ್ಳು. ಮತ್ತೇನಪ್ಪ, ತಾಮ್ರ ತಗಡ ಬೇಕಾಗುತ್ತೆ. 2 ಇಂಟು 6 ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಇರಬೇಕು, 2 ಇಂಟು 6. ಅಕಸ್ಮಾತ್ ಇನ್ನೂ ಅದಕ್ಕಿಂತ ಶ್ರೇಷ್ಠ ಏನಪ್ಪ ಅಂತಂದರೆ ಅಥವಾ ಬೆಳ್ಳಿ ತಗಡ. ನೀವು ಬಂಗಾರ ಕೆಲಸ ಮಾಡೋ ಪಂಚಾಳರ ಹತ್ರ ಹೋಗಿ 2 ತೊಲೆ ಆಗುವಂಥದ್ದು ಒಂದು ಬೆಳ್ಳಿ ತಗಡ, ಅದು 2 ಇಂಚು ಮತ್ತು 3 ಇಂಚು, 2 ಇಂಚು ಉದ್ದ, 3 ಇಂಚು ಅಗಲ ಅಂಥದ್ದು ಒಂದು ಬೆಳ್ಳಿ ತಗಡ. ಇದನ್ನು ಪಂಚಾಳರ ಹತ್ರ ಹೋಗಿ ನೀವು ಮಾಡಿಸ್ಕೊಳ್ಳಬಹುದು. ಈ ಯಂತ್ರ ಬರಿಬೇಕಾದ್ರೆ ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಅದು ಇಲ್ಲಪ್ಪ ಅಂದರೆ ತಾಮ್ರ ತಗಡ, ಇದನ್ನು ಪ್ರಯತ್ನ ಮಾಡ್ಬೋದು. ಮತ್ತು ನೈವೇದ್ಯಕ್ಕಾಗಿ ಬಾಳೆಹಣ್ಣು, ಇಷ್ಟು ನಮಗೆ ಬೇಕಾಗುತ್ತಂಥ ಸಾಮಗ್ರಿಗಳು. ಈ ಒಂದು ಪೂಜಾ ಸಾಮಗ್ರಿಗಳನ್ನು ಅತಿ ಶೀಘ್ರವಾಗಿ ತೆಗೆದುಕೊಳ್ಳಿ. ನಾವು ಶಿವರಾತ್ರಿ ಒಳಗಡೆ ಈ ವಿಡಿಯೋನ ನಾನು ಬಿಡುಗಡೆ ಮಾಡ್ತೀನಿ. ಇದನ್ನು ಶಿವರಾತ್ರಿ ದಿನ ನೀವು ಎಲ್ಲ ಪೂಜೆ ಎಲ್ಲ ಮುಗಿದ ತಕ್ಷಣವೇ ನೀವು ಉಪವಾಸ ಮಾಡುತ್ತಿರ್ತಾರಲ್ಲ, ಆ ಟೈಮ್ನಲ್ಲಿ ಈ ಯಂತ್ರವನ್ನು ಮನೆಯಲ್ಲಿ ಪ್ರಯತ್ನ ಸಿದ್ಧಿ ಮಾಡಿಕೊಳ್ಳೋದ್ರಿಂದ ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಶಿವ ಇಷ್ಟಾರ್ಥ ಸಿದ್ಧಿಯ ಪಂಚಾಕ್ಷರಿ ಯಂತ್ರ ಅಂತೇಳಿ ಈ ಒಂದು ಎಲ್ಲ ಗಿಡಮೂಲಿಕೆಗಳು ಮತ್ತು ಪೂಜೆ ಸಂಬಂಧಪಟ್ಟದ್ದೆಲ್ಲವನ್ನ ತೆಗೆದುಕೊಂಡು ಇಟ್ಟುಕೊಳ್ಳಿ. ನಾನು ಅತಿ ಶೀಘ್ರದಲ್ಲಿ ವಿಡಿಯೋ ಬಿಡುಗಡೆ ಮಾಡ್ತೇನೆ. ಅದನ್ನು ನೀವು ಮನೆಯಲ್ಲಿ ಕಾರ್ಯಸಿದ್ಧಿ ಮಾಡಿಕೊಳ್ಳಿ. ನಮಸ್ಕಾರಗಳು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇನ್ನೂ ಹೆಚ್ಚಿಗೆ ಖುಷಿಯಾಗುತ್ತೆ ನಾವು ಯಂತ್ರಗಳನ್ನು ಇನ್ನೂ ಬಿಡುಗಡೆ ಮಾಡೋದಕ್ಕೆ. ನಮಸ್ಕಾರಗಳು. ಓಂ ನಮಃ ಶಿವಾಯ. ಅತಿ ಶೀಘ್ರವಾಗಿ ಈ ವಿಡಿಯೋನ ಬಿಡುಗಡೆ ಮಾಡ್ತೀನಿ. ಈ ಬರುವ ಶಿವರಾತ್ರಿಯಲ್ಲಿ ನಿಮ್ಮ ಈ ತಂತ್ರ ಪ್ರಯೋಗನ ಮನೆಯಲ್ಲೇ ಕುಳಿತು ಎಲ್ಲರೂ ಮಾಡಿಕೊಳ್ಳಿ. ನಮಸ್ಕಾರಗಳು.
ಓಂ ಹ್ರೀಂ ನಮಃ.